ವೀರ ಪರಾಕ್ರಮಗಳಿಂದ ಬ್ರಿಟಿಷರ ವಿರುದ್ಧ ಹೋರಾಡಿ ಕಿತ್ತೂರಿಗೆ ಮೊದಲ ಜಯ ತಂದುಕೊಟ್ಟ ಕಿತ್ತೂರ ಚೆನ್ನಮ್ಮಳ ಬಲಗೈ ಬಂಟ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.
ಕಿತ್ತೂರು ಕಿತ್ತೂರು.
ವೀರ ಪರಾಕ್ರಮಗಳಿಂದ ಬ್ರಿಟಿಷರ ವಿರುದ್ಧ ಹೋರಾಡಿ ಕಿತ್ತೂರಿಗೆ ಮೊದಲ ಜಯ ತಂದುಕೊಟ್ಟ ಕಿತ್ತೂರ ಚೆನ್ನಮ್ಮಳ ಬಲಗೈ ಬಂಟ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.
ಕಿತ್ತೂರು ಕಿತ್ತೂರು ವೀರರಾಣಿ ಚನ್ನಮ್ಮಳ ಕಿತ್ತೂರು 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 ಕೆಚ್ಚದೆಯ ಕನ್ನಡಿಗರ ಕಿತ್ತೂರು.
ಬ್ರಿಟಿಷರ ವಿರುದ್ಧ ಹೋರಾಡಿದ ಕಿತ್ತೂರು ರಾಣಿ ಚೆನ್ನಮ್ಮಾಜಿಯ ಬಲಗೈ ಬಂಟ ಸಂಗೊಳ್ಳಿ ರಾಯಣ್ಣ. ಸಂಗೊಳ್ಳಿ ರಾಯಣ್ಣನ ಹುಟ್ಟು, ಬೆಳವಣಿಗೆ, ಜೀವನ ಚರಿತ್ರೆ ತಿಳಿಯುವ ಸಲುವಾಗಿ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಸಂಗೊಳ್ಳಿಯಲ್ಲಿ ನಿರ್ಮಿಸಿದ ರಾಕ್ ಗಾರ್ಡನ್ ನೋಡುಗರ ಕಣ್ಮನ ಸೆಳೆಯುತ್ತದೆ. ರಾಯಣ್ಣನ ಜೀವನ ಚರಿತ್ರೆಯನ್ನು ಸಾರುವ ಈ ರಾಕ್ ಗಾರ್ಡನ್ ರಾಯಣ್ಣನ ಹುಟ್ಟು, ಸಾಹಸ, ಸಾವು ಮುಂತಾದ ಘಟನೆಗಳನ್ನು ಈ ಶಿಲ್ಪವನದಲ್ಲಿ ನೋಡಬಹುದು. ಬೈಲಹೊಂಗಲದಿಂದ ಅನತಿ ದೂರದಲ್ಲಿರುವ ರಾಯಣ್ಣನ ಈ ಗಾರ್ಡನ್ ನೋಡುಗರ ಕಣ್ಮನ ಸೆಳೆಯುವುದರಲ್ಲಿ ಎರಡು ಮಾತಿಲ್ಲ.